ನಮಸ್ಕಾರ ಎಲ್ಲರಿಗೂ, ಇನ್ AH Cricket channel. ಇವತ್ತಿಂದ ಬರೀ ನಾವು ಕ್ರಿಕೆಟ್ ವಿಡಿಯೋಸ್ ಕನ್ನಡದಲ್ಲಿ ಮಾಡ್ತೀವಿ. ಸೊ ಬನ್ನಿ ನೋಡೋಣ AH Cricket. ಇವತ್ತು ನಾವು ರಾಜಸ್ಥಾನ್ ರಾಯಲ್ಸ್ ಸ್ಕ್ವಾಡ್ ಅನಾಲಿಸಿಸ್ ಮಾಡೋಣ. ಬ್ಯಾಟರ್ಸ್ ನೋಡಿದರೆ sanjusamson, Yashasvi Jaiswal, Shivam Dube, Shimron Hetmyer, Kunal Rathod, Dhruv Jurel, Riyan Parag. ಇದರಲ್ಲಿ ವೈಭವ್ ಸೂರ್ಯವಂಶಿ ಬರೀ ಅವರು ಹದಿಮೂರು ವರ್ಷ, ಆದರೆ ಏನು ಭಾಳ ಚೆನ್ನಾಗಿ ಆಡ್ತಾರೆ. ವಿಸ್ಫೋಟಕ ಬಲ್ಲೆಬಾಜ್ ಇದ್ದ ಇದ್ದಾರೆ ಅವರು. ಈ ಏಜ್ನಲ್ಲಿ ನಾವು ಏನು ಏನು ಮಾಡ್ತೀವಿ ನಮಗೆ ಗೊತ್ತಿಲ್ಲ, ಆದರೆ ಅವ್ರು ಕ್ರಿಕೆಟ್ ಆಡಿ ಒಂದು ಕೋಟಿ ಹತ್ತು ಲಕ್ಷ ಗಳಿಸಿದ್ದಾರೆ. Congratulation, keep it up man. ಮತ್ತು ಆಲ್ರೌಂಡರ್ಸಲ್ಲಿ ನಿಚಿತ್ ನಿತೀಶ್ ರಾಣಾ, ಯುದ್ಧವೀರ್ ಸಿಂಗ್ ಇದ್ದಾರೆ. ನಿತೀಶ್ ರಾಣಾ ಮೊದಲು ಕೆ ಕೆ ಆರ್ ಆಡ್ತಿದ್ರು, ಮೊದಲು ಮೊದಲಿಂದ ಕೆ ಕೆ ಆರ್ ಇದ್ದಾರೆ, ಭಾಳ ಚೆನ್ನಾಗಿ ಆಡ್ತಿದ್ರು. ಈಗ ರಾಜಸ್ಥಾನ್ ಬಂದರೆ ನೋಡೋಣ ಏನು ಏನು ಮಾಡ್ತಾರೆ. ಬೌಲರ್ಸ್ನಲ್ಲಿ ಜೋಫ್ರಾ ಆರ್ಚರ್, ಮಹೇಶ್ ತೀಕ್ಷಣ, ವಾನಿಂದು ಹಸರಂಗ, ಆಕಾಶ್ ಮಧ್ವಾಲ್, ಕುಮಾರ್ ಕಾರ್ತಿಕ ಸಿಂಗ್, ತುಷಾರ್ ದೇಶಪಾಂಡೆ, ಫಜಲ್ಹಕ್ ಫಾರೂಕಿ, ಕುವೇರಾ ಮಪಾಕ ಮಪಾಕ, ಅಶೋಕ್ ಶರ್ಮಾ, ಸಂದೀಪ್ ಶರ್ಮಾ. ಈಗ ನೋಡೋಣ missing players from twenty twenty four squad. Missing ಪ್ಲೇಯರ್ಸ್ನಲ್ಲಿ Jos Buttler ಏನೋ ಭಾಳ ತುಂಬ ಆಡ್ತಿದ್ರು ರಾಜಸ್ಥಾನ್ ರಾಯಲ್ಸ್ಗೆ. ಭಾಳ ಕ್ರೂಷಲ್ ಮ್ಯಾಚ್ನಲ್ಲಿ ಕ್ರೂಷಲ್ ಮ್ಯಾಚ್ನಲ್ಲಿ ಚೆನ್ನಾಗಿ ಆಡಿ ರಾಜಸ್ಥಾನ್ಗೆ ಗೆಲ್ಸಿದ್ರು ಭಾಳ ಆಟ. ಆದರೆ ಯಾಕೆ ರಿಟೈನ್ ಮಾಡಿಲ್ಲ ನಮಗೆ ಗೊತ್ತಾಗಲ್ಲ ಹೋಗೈತಿ. ಭಾಳ ತುಂಬ ಪ್ಲೇಯರ್ ಇಂಗ್ಲೆಂಡ್ ಟೀಮಿಗೆ ಕ್ಯಾಪ್ಟನ್ ಮಾಡ್ತಾರೆ, ಆದರೆ ಅವರಿಗೆ ರಿಟೈನ್ ಮಾಡಲಿಲ್ಲ, ಇದು ಗೊತ್ತಿಲ್ಲ. ಈ ಸಲ ಅವರು ಗುಜರಾತ್ ಟೈಟನ್ಸ್ಗೆ ಓಪನಿಂಗ್ ಮಾಡ್ತಾರೆ. ಮತ್ತು ಆರ್ ಅಶ್ವಿನ್ ಭಾಳ ಚೆನ್ನಾಗಿ ಸ್ಪಿನ್ ಬೌಲಿಂಗ್ ಹಾಕ್ತಿದ್ರು. ಟೆಸ್ಟ್ನಲ್ಲಿ ಅವರು ಆರುನೂರಕ್ಕಿಂತ ಜಾಸ್ತಿ ವಿಕೆಟ್ ತೊಗೊಂಡಾರೆ. ಈ ಸಲ ಮತ್ತೆ ತಮ್ಮ ಹೋಮ್ ಟೀಮ್ ಸಿ ಎಸ್ ಕೆಗೆ ಹೋಗಿದ್ದಾರೆ ಮತ್ತು ಅಲ್ಲಿ ಆಡ್ತಾರೆ. ತಮ್ಮ ಸ್ಪಿನ್ ಜೋಡಿ ರವೀಂದ್ರ ಜಡೇಜಾ ಮತ್ತು ಆವೇಶ್ ಖಾನ್ ಭಾಳ ಚೆನ್ನಾಗಿ ಬೌಲರ್ ಇದ್ರು. ಅವರು ಡೆತ್ ಬೌಲಿಂಗ್ ಭಾಳ ಚೆನ್ನಾಗಿ ಹಾಕ್ತಿದ್ರು. ಆದರೆ ಈ ಸಲ ಅವರು ಲಕ್ನೋ ಸೂಪರ್ ಜೈಂಟ್ಸ್ಗೆ ಆಟ ಆಡ್ತಾರೆ. ವೀಕ್ನೆಸ್ ನೋಡಿದರೆ ಓಪನಿಂಗ್ ಬ್ಯಾಟ್ಸ್ ಓಪನಿಂಗಲ್ಲಿ ಅವ್ರು ಭಾಳ ವೀಕ್ನೆಸ್ ಕಾಣಿಸೋ ಕಾಣಿಸೋಕತ್ತೈತೆ. ಯಶಸ್ವಿ ಜೈಸ್ವಾಲ್ ಭಾಳ ಚೆನ್ನಾಗಿ ಆಡ್ತಾರೆ, ನೋ ಡೌಟ್. ಬಟ್ ಅವ್ರ ಜೋಡಿದಾರ್ ಯಾರಂದು ಏನಾದರೂ ಇನ್ನೂವರೆಗೂ ಗೊತ್ತಾಗಲ್ಲ ಹೋಗೈತಿ. ಭಾಳ ಮನಸ್ಸು ವೈಭವ್ ಸೂರ್ಯವಂಶಿ ಇರ್ಬೋದು, ಆದರೆ ಜೋಸ್ ಬಟ್ಲರ್, ಯಶಸ್ವಿ ಜೈಸ್ವಾಲ್ ಭಾಳ ವಿಸ್ಫೋಟಕ ಬಲ್ಲೆಬಾಜಿ ಇತ್ತು. ಆದರೆ ಈ ಸಲ ಅವ್ರು ಕಮ್ಮಿ ಇದು ಆಗ್ಬೋದು, ನೋಡೋಣ ಏನಾಕತಿ. ಬೌಲಿಂಗ್ನಲ್ಲಿ ಭಾಳ ತುಂಬ ಫಾಸ್ಟ್ ಬೌಲಿಂಗ್ ಆಪ್ಷನ್ ಇದೆ. ಸಂದೀಪ್ ಶರ್ಮಾ, ಜೋಫ್ರಾ ಆರ್ಚರ್, ಫಜಲ್ಹಕ್ ಫಾರೂಕಿ, ಆಕಾಶ್ ಮಧ್ವಾಲ್. ಮತ್ತು ಸ್ಪಿನ್ ಬೌಲಿಂಗ್ನಲ್ಲಿ world top class spinner Wanindu Hasaranga ಇದ್ದಾರೆ. ಬ್ಯಾಟಿಂಗಲ್ಲಿ ವಿಸ್ಫೋಟಕ ಬಲ್ಲೆಬಾಜಿ ಇದೇ ಇದೆ.